ಯಾಕಂದ್ರೆ ನಾವು ರಾಜಕೀಯ ಚಿಕ್ಕ ಹುಡುಗರಾಗಿದ್ದ ಮಾಡಿರೋದ್ರಿಂದ ಮುಸಲ್ಮಾನರಿಗೆ ಅವರಲ್ಲಿ ನಾನು ಪ್ರಾರ್ಥನೆ ಮಾಡೋದು ಅಂದ್ರೆ ನೋಟ ಹಾಕೋಕೆ ಅವಕಾಶ ಇದೆ, ನೋಟ ನೋಟ ಹಾಕಕ್ಕೆ ಅವಕಾಶ ಇದೆ. ಅವರು ಕೂಡ ಪಾಲ್ಗೊಂಡು ನೋಟ ಹಾಕ್ಬೇಕು, ಓಟಲ್ಲ ನೋಟ. ನೋಟ ಅಂದ್ರೆ ಪಕ್ಕದಲ್ಲಿ ಹತ್ತೋದು, ಇದ್ರದ್ದೆಲ್ಲ ಆ ಇಬ್ರು ಇಷ್ಟ ಇಲ್ಲ ಅಂತ ಹೇಳಿ ಹಾಕ್ಬೇಕು ಅಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡಿ, ಇವತ್ತು ನೀವೆಲ್ಲರೂ ಕೂಡ ಒಂದೇ ಒಂದು ಸ್ಲೋಗನ್ ಅಲ್ಲಿ ಯಾರಪ್ಪ ನೋಡು, ಅಭ್ಯರ್ಥಿ ಹೆಸರು ನಾನೇ ಮರ್ತೋಗಿದ್ದೀನಿ, ಆ ಮುನ್ಸ್ವಾಮಿ, ಎಸ್ ಮುನ್ಸ್ವಾಮಿ.
ಮುನ್ಸ್ವಾಮಿ.
ನಾನು ಅಂತ ಮೊನ್ನೆ ಹೋಗೋ ಒಂದ್ಸಾರಿ ನೋಡಿದ್ಬಿಟ್ಟು ಇನ್ನೂ ನೋಡಿಲ್ಲ. ಅದನ್ನು ರಾಜಕಾರಣ ಅದೃಷ್ಟ ಮುಂಟೆ ಅದೃಷ್ಟ ಮುಂಟೆ ಏನೋ ಹೇಳ್ತಾರಲ್ಲ ತೆಲುಗುಲ, ಆ ಮತ್ತೆ ಅದೃಷ್ಟ ಇದ್ದಂಗೆ ಅದೇ ಅದೃಷ್ಟ ಇದೆ ಅಂತ ನಾವು ಇದನ್ನೆಲ್ಲ ಯೋಚನೆ ಮಾಡಿ ನೀವೆಲ್ಲರೂ ಕೂಡ ಈ ಸಾರಿ ಯಾರು ಓಟ್ ಹಾಕ್ಬೇಕು, ಯಾರು ಓಟ್ ಹಾಕ್ಬೇಕು, ಯಾರು ಓಟ್ ಹಾಕ್ಬೇಕು ಇಷ್ಟು ಹೇಳಿ ಇನ್ನ ಹೆಚ್ಚಿಗೆ ಇನ್ನೇನ್ ಮಾತಾಡ ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲರೂ ಕೂಡ, ನಾನು ಕೂಡ, ನನಗೂ ನೋವಿದೆ. ನಾನೊಂದು ಪಕ್ಷದಲ್ಲಿ ಶಾಸಕನಾಗಿದ್ದೀನಿ, ನಾಲ್ಕು ಸಾರಿ ಗೆದ್ದಿದ್ದೀನಿ, ನಾಲ್ಕು ಪಕ್ಷದಲ್ಲಿ ಗೆದ್ದಿದ್ದೀನಿ, ಇದು ಕೂಡ. ಆದ್ರೆ ಮೈತ್ರಿ ಇದೆ. ಆದ್ರೆ ಮೈತ್ರಿಗೆ ನಾವು ಹೋಗಿ ಹೇಳಿದ್ವಿ ಮೊದ್ಲೇ, ನಾವಲ್ಲ, ಕಾಂಗ್ರೆಸ್ನ ಎಂ ಎಲ್ ಎಗಳು ಮೆಜಾರಿಟಿ ನಮ್ಮ ಈ ಕ್ಷೇತ್ರದ ಎಲ್ಲ ಎಂ ಎಲ್ ಎಗಳು ಡೆಲ್ಲಿಗೆ ಬಂದು ಇವ್ರಿಗೆ ಸೀಟ್ ಕೊಡಬಾರ್ದು ಅಂತ ಹೇಳಿದ್ರು. ಹೌದಾ? ಎಲ್ಲ ಪೇಪರ್ಗಳಲ್ಲಿ ಬಂತಲ್ಲ. ಆದ್ರೆ ಇವರು ಏಳು ಸಾರಿ ಗೆದ್ದವ್ರೆ, ಆದ್ರಿಂದ ಅವ್ರಿಗೆ ಕೊಡ್ಬೇಕು ಅಂತ ಅವ್ರಿಗೂ ಇವ್ರು ಇದು ಆಗಿದ ಮಂತ್ರ, ತಿರುಮಂತ್ರ. ಆ ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಿ. ಈಗ ಈ ಪರಿಸ್ಥಿತಿಯಲ್ಲಿ ಏಡುಗಾಡು ಆಗಿದೆ, ಅದು ಅದು ಒಪ್ತೇನೆ. ಈ ಏಡುಗಾಡುಗಳಲ್ಲಿ ಗಟ್ಟಿಗೆ ಹಾಕ್ಬೇಕು ಯಾರನ್ನ? ಇಷ್ಟು ಹೇಳಿ ಮತ್ತೊಮ್ಮೆ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲವರು ಕಾಂಗ್ರೆಸ್ ತಲೆಗಳಲ್ಲಿದ್ರೆ ದಯಮಾಡಿ ಮೈಂಡ್ ತೆಗೀರಿ. ಈ ಎಲೆಕ್ಷನ್ಗೆ, ನಾನು ಎಲ್ಲ ಎಲೆಕ್ಷನ್ಗೆ ಹೇಳಲ್ಲ, ಈ ಚುನಾವಣೆಗೆ ಮಾತ್ರ ನೀವು ತೆಗಿಬೇಕು. ಮತ್ತು ಇವತ್ತು ಯಾವ್ಯಾವ ಕ್ಷೇತ್ರಗಳಲ್ಲಿ ಕೊತ್ತೂರು ಮಂಜುನಾಥ್ ಮುಳಬಾಗಿಲಲ್ಲಿ ಅವರ ಎಂ ಎಲ್ ಎ ಇಬ್ಬರು ಸೇರಿ ಪ್ರಚಾರ ಮಾಡ್ತಾ ಇದ್ದಾರೆ ಈ ಪಾರ್ಟಿಗೆ. ಸುಧಾಕರ್, ಆಮೇಲೆ ಸಿಡ್ಲಘಟ್ಟದಲ್ಲಿ ಮುನಿಯಪ್ಪನವರು, ಶ್ರೀನಿವಾಸಪುರದಲ್ಲಿ ರಮೇಶ್ ಕುಮಾರ್ ಅವರು, ಕೋಲಾರದಲ್ಲಿ ನೀವುಗಳು, ನಾನಲ್ಲ ನೀವುಗಳು.
ಮಾಲು ಮಾಲೂರಲ್ಲಿ ಮಂಜುನಾಥ್ ಅವರು, ಎಸ್ ಎನ್ ನಾರಾಯಣ ಸ್ವಾಮಿ ಅವರು. ಆಮೇಲೆ ಈತನಿಗೆ ಇಲ್ಲಿ ಏಕೆ ಕಮ್ಯುನಿಟಿ ಇಷ್ಟು ಜಾಸ್ತಿ ಇದೆ ಇದ್ರೂ ಕೂಡ ಮೂರರಲ್ಲೇನು ಅಂದ್ರೆ ಕೆ ಜಿ ಎಫ್ ಅಲ್ಲಿ ಹತ್ತು ಮಗಳೇ ಬೇಕು, ಮುಳುಬಾಗ್ಲಲ್ಲೇ ಮಗಳನ್ನ ಹಾಕಿದ್ರು ಅದು ರಿಜೆಕ್ಟ್ ಆಗ್ಬಿಡ್ತು. ಇಲ್ಲಿ ಮಗನ್ನ ಇದು ರಾಜೀನಾಮೆ ಕೊಡಿಸಿ ಕೋಲಾರ ನಿಲ್ಲಿಸಬೇಕು ಅನ್ನುವಂತ ಕುತಂತ್ರ ಮಾಡಿದ್ದ. ಅದೇನು ಆಕಸ್ಮಿಕ ಎಸ್ ಎನ್ ನಾರಾಯಣ ಸ್ವಾಮಿಗೆ ಸಿಕ್ಕೋಯ್ತದು. ಅಂದ್ರೆ ಆ ಜಾತಿನಲ್ಲಿ ಅವ್ರದೇ ಜಾತಿ ಬೇಕು. ಆ ಮೂರು ಏನು ಕ್ಷೇತ್ರಗಳು ಎಸ್ ಸಿಗಳಿಗೆ ಇದೆ ನಮ್ಮ ಕೋಲಾರ ಕ್ಷೇತ್ರದಲ್ಲಿ, ಕೋಲಾರ ಎಂ ಪಿ ಕ್ಷೇತ್ರದಲ್ಲಿ, ಆ ಮೂರು ಕ್ಷೇತ್ರದಲ್ಲಿ ಇವ್ರಿಗೆ ಎರಡಕ್ಕೆ ಪ್ರಯತ್ನ ಮಾಡಿದ್ರು, ಒಂದು ರಿಜೆಕ್ಟ್ ಆಯ್ತು ಏನೋ ಕಾರಣಾಂತರಗಳಿಂದ, ಇನ್ನೊಂದಕ್ಕೆ ಇದು ಅಡ್ಡ ಬಂತು. ಇದು ಪರಿಸ್ಥಿತಿ. ಇದನ್ನು ಬೇರೆ ಈ ನಿಮ್ಮ ಏನು ಏಕೆ ಜನಕ್ಕೆ ಏನು ಬಲಗ ಬಲಗೈ ಸಮಾಜಕ್ಕೆ ಏನು ಒಂದು ಎಳ್ಳಷ್ಟು ಕೂಡ ಸಹಾಯ ಆಗಿಲ್ಲ ಅನ್ನೋಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ಇವತ್ತಿಂದ ನಾಳೆ ಟೈಮ್ ಇಲ್ಲ, ನಾಳೆ ಒಂದೇ ದಿನ. ಇವತ್ತು ನೀವೆಲ್ಲರೂ ಕೂಡ ನಾನು ಬಹಳ ಯೋಚನೆ ಮಾಡಿದೆ, ಯೋಚನೆ ಮಾಡಿ ಏನಾದ್ರು ಮಾಡೋಣ, ನನಗೆ ವಿರೋಧ ಮಾಡಿದ್ರು ಪರವಾಗಿಲ್ಲ ಅಂತ ಪ್ರಯತ್ನಗಳು ಮಾಡಿದ್ರೆ ನನಗೆ ಜನನೇ ಎಲ್ಲ ಯಾವ ಊರು ಹೋದ್ರು ಎಲ್ಲೋದ್ರು ಕೂಡ ಜನನೇ ನನಗೆ ಇಲ್ಲ ಈ ಸಾರಿ ನೀವು ಹೇಳಿದ್ರು ಕೂಡ ನಾವು ಕೇಳಲ್ಲ ಅನ್ನೋಂಥ, ನಾನು ಹೇಳಿದ್ರು ಕೂಡ ನಿಮ್ಮ ಮಾತು ಕೇಳಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರಿಂದ ನಾನು ನಿಮ್ಮಿಂದ ಬಂದಿದ್ದೇನೆ ವಿನಃ ನನ್ನಿಂದ ನೀವು ಬಂದಿಲ್ಲ. ನೀವು ಓಟ್ ಹಾಕಿರೋದ್ರಿಂದ ನಾನೊಬ್ಬ ಶಾಸಕನಾಗಿದ್ದೇನೆ, ನಿಮ್ಮ ಮಾತು ಮೇಲೆ ನಾನು ನಡ್ಕೊಳ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಒಬ್ರೋ ಇಬ್ಬರೋ ದಯಮಾಡಿ ನಿಮ್ಮ ಮನಸ್ಸಲ್ಲಿ ಅದಿದ್ರೆ ತೆಗೆದುಬಿಡಿ. ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಊರುಗಳಲ್ಲಿ. ಏಯ್ ಕೂತ್ಕೊಳ್ಳಯ್ಯ, ಸಾಕಂತ ಮಾಡಬೇಡ, ಕೂತ್ಕೊಳ್ಳ ಕೂತ್ಕೊ ನೀನು. ಏಯ್ ಅವ್ರು ಯಾರೋ ಇದು ಮಾಡ್ರಿ, ಕೂತ್ಕೊ ನೀನು, ಹಾಕಿ ನೀನು ಹಾಕೋ, ನೀನು ಹಾಕೋ, ನೀನು ಬರ್ಬೇಡ, ಗೆದ್ದ. ಏ ಕೂತ್ ಕೂತ್ ಕೂತ್. ಏಯ್ ಇರಯ್ಯ ಬಿಡ, ನೀನು ಹಾಕೋರ್ಗೆ ಏ ಏ ಗಲಾಟೆ ಬೇಡ, ಕೂತ್ಕೋ. ನಾನು ಮಾತ್ ನೋಡಪ್ಪ ಬರೀ. ಏಯ್ ಹಾಕೊಳ್ಳೋರ್ಗೆ ನಾವೇನು ವಿರೋಧ ಇಲ್ಲ. ಹಿಂದೆ ಎರಡು ಸಾರಿ ವರ್ತೂರ್ ಪ್ರಕಾಶ್ಗೆ ಬಹಳ ಜನ ಓಟ್ ಹಾಕಿದ್ದೀರಿ, ನನಗಲ್ಲ. ನಿಮ್ ನಿಮ್ಮ ನಿಮ್ ಕೆಲವರು ಕೆಲವರು ಯೋಗ್ಯತೆಗಳು ಏನಿದೆ ಅನ್ನುವಂಥದ್ದು ನನ್ನ ಮಾಹಿತಿ. ಏ ನಿನ್ ನಿನ್ ನಿನ್ಗೆ ಇಷ್ಟ ಇಲ್ದಿದ್ರೆ ಹೋಗು, ದಯಮಾಡಿ ಹೋಗು. ನಿನ್ಗೆ ಇಷ್ಟ ಇಲ್ದಿದ್ರೆ ಇಲ್ಲಿ ಇರ್ಬೇಡ, ಗೆಟ್ ಔಟ್. ನಿನ್ಗೆ ಇಷ್ಟ ಇದ್ರೆ ಕೇಳು, ಇಷ್ಟ ಇಲ್ದಿದ್ರೆ you get out. ನಾವು ನಾವು ಇಲ್ಲಿ ನಾವು ಮಾತಾಡ್ತಾ ಇರೋದು, ನೀನು ಮಾತಾಡೋಕಂದ್ರೆ ಇಲ್ಲಿಗೆ ಬಾ, ಬೈಕು ಇಲ್ಲಿ ಬೈಕ್ ಕೊಡ್ತೀವಿ, ಅದು ಬಿಟ್ಟು ಏನಾರ ಮಾತಾಡ್ತೀಯ ಕೂತ್ಕೊಂಡ್ರೆ. ಇವತ್ತು ಈ ಹಾಕೋರ್ಗೆ ಸ್ವಲ್ಪ ಸ್ವಲ್ಪ ನೀವು ನೀವು ಮಾತಾಡಬಾರ್ದು.
ಇವತ್ತು ಇಂತಹ ಪರಿಸ್ಥಿತಿಯಲ್ಲಿ ಅಲ್ಲ ಸ್ವಾಮಿ, ಏಳು ಸಾರಿ ಗೆದ್ದಿದೀಯಾ, ಏನಾದ್ರೂ ಒಂದು ಎಮ್ಮೆ ತಿಮಿರ್ಕೊಳ್ಳೋ ಕಲ್ಲು ಉಳಿಲ್ಲ. ಏಳು ಸಾರಿ ನಾವು ಜನ ಗೆಲ್ಸಿದೀವಿ. ಕೂತ್ಕೊಳ್ರಿ, ಕೂತ್ಕೊಳ್ರಿ, ಎಲ್ಲರೂ ಕೂತ್ಕೊಳ್ರಿ. ಇಷ್ಟು ಹೇಳಿ ನೀವೆಲ್ಲರೂ ಕೂಡ ಇನ್ನ ನನಗೆ ಇನ್ನ ಮೂರು ಜಾಗದಲ್ಲಿ ಹೋಗ್ಬೇಕಾಗ್ತದೆ. ನೀವೆಲ್ಲರೂ ಕೂಡ ಇವತ್ತಂತೆ ಕಾರ್ಯಪ್ರವೃತ್ತರಾಗಬೇಕು. ನಾವು ಇವತ್ತು ಮುನಿಯಪ್ಪನ್ನೇ ಸೋಲ್ಸೋದ್ರಿಂದ ನಾವು ಇಷ್ಟೇ ತೀರ್ಮಾನ, ಇನ್ನೇನು ಬೇರೆ ಏನಿಲ್ಲ. ಇದಕ್ಕೆಲ್ಲರೂ ಕೂಡ ನೀವು ಕೈ ಜೋಡಿಸ್ಬೇಕು ಅಂತ ಪ್ರಾರ್ಥನೆ ಮಾಡಿ ನೀವೆಲ್ಲರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.